ಸಿರಿಯ ಯಪ್ಪಷ್ಟು ಐಶ್ವರ್ಯ, 10 ಹಳ್ಳಗ ಮೆರದ ಮನೆ ತಾಣ. ಸಾವಿರಾರು ಅಲ್ಲಿ ದುಡಿತವ ಭಾಳ, ದೈಗೊಂಡ ಗೌಡರ ಕೈಯಾಗ ಚಂತನ. ಅಳದಳದು ಯಪ್ಪ ಅಳದಳದು ಕೊಡತಿದ್ದ ಕಾಳ, ಅವರಿಗೆ ಚಂತನ ಒಂದು ಶರಜಾಳ. ಏ ಅಳದಳದು ಕೊಡತಿದ್ದ ಕಾಳ, ಅವಳಿಗೆ ಚಂತನ ಒಂದು ಶರಜಾಳ. ಆಹಾ ಏನ ಕುಣತ ಹುಡುಗಿದು ಏನ ಕುಣತ, ನಿನ್ನ ಮೈಯಾಗದವಿಲ್ಲ ಎಲುವ. ಆಹಾ ಮಿಂಚು ಮಿಂಚಿನಾಯಿ ನೀಡಿ ಪಟ್ಟ ಬರೋ ಮಂದಿಗೆ ತೋರ್ಸಾತಿ ನಿಮ್ಮ ಚಲವ.
ಬಂತು ಬಡತನ.
ಓಹೋ.
ಏನು ಮೆರದ ಗೌಡ, ಏನು ಮೆರದ, ಬಡವರಿಗೆ ಇಡಲಿಲ್ಲ ಕೋನ.
ಏ ಬಂದಿತ್ತ ಸಿರಿಯ ಯಪ್ಪ ಅಷ್ಟು ಐಶ್ವರ್ಯ, 10 ಹಳ್ಳಗ ಮೆರದ ಮನೆ ತಾಣ. ಏ ಸಾವಿರಾರು ದುಡಿತವ ಕೇಳ, ಆ ದೈಗೊಂಡ ಗೌಡರ ಕೈಯಾಗ ಚಂತನ. ಅಳದಳದು ಏ ಅಳದಳದು ಕೊಡತಿದ್ದ ಕಾಳ, ಅವರಿಗೆ ಚಂತನ ಒಂದು ಶರಜಾಳ. ಅಳದಳದು ಕೊಡುತ್ತಿದ್ದ ಕಾಳ, ಅವರಿಗೆ ಚಂತನ
ಒಂದು ಸರಿ ಜ್ವಾಳ.
ಆಹಾ ಏನ ಮೆರದ ಗಡ ಏನ ಮೆರದ ಬಡವರಿಗೆ ಹಿಡಿಲಿಲ್ಲ ಕೋನ. ಆಹಾ ಏನ ಮೆರದ ಗಡ ಏನ ಮೆರದ ಬಡವರಿಗೆ ಹಿಡಿಲಿಲ್ಲ ಕೋನ.
ಬಡವರಿಗೆ ಹಿಡಲಿಲ್ಲ ಕೋನ. ಏನ ಮೆರದ ಗೌಡ ಏನ ಮೆರದ ಬಡವರಿಗೆ ಹಿಡಲಿಲ್ಲ ಕೋನ.
ಮನೆ ಕಟ್ಟಿದ ಎತ್ರ ಮ್ಯಾಗ ತಗಸಿದ ಚಿತ್ರ ನೋಡಾಕ 16 ಅಂಕಾಣ. ಕೇಳ್ರಿ ಹೊಳೆದಂಗ ಮುತ್ತ ಮನೆ ಮುಂದ ಕಟ್ಟಿದ ಎತ್ತ ಗೊಲ್ಲಕ್ಕಿ ಹಂತ ಬಿಳಿ ಬಣ್ಣ.
ಸರಿ ಗಮ ಪದ ನಿಸ ನಿಸ ಗಮ ಪದ.
ಆ ಮನಿಯಾಗ ಕೆಳ ಮನಿಯಾಗ ಕೆಳ ಮನಿಯಾಗ ತೂಗುವ ಮಂಚ ನೋಡಿದವರಿಗೆ ಹಿಡಿಬೇಕ ಹುಚ್ಚ. ಆ ಮನಿಯಾಗ ತೂಗುವ ಮಂಚ ಎಲ್ಲ ನೋಡಿದವ್ರಿಗೆ ಹಿಡಿಬೇಕ.
ಹುಚ್ಚ.
ಆಹಾ ಏನ ಕುಣತ ಹುಡುಗಿದ ಏನ ನಿನ್ನ ಮೈಯಾಗ ಅದವಿಲ್ಲ ಎಲುವ.
ಕುಣತ
ಆಹಾ ಏನ ಕುಣತ
ನಿನಗಿದು ಏನು ಕುಣತ
ನಿನ್ನ ಮೈಯಾಗ ಅದವಿಲ್ಲ ಎಲುವ.
ಶಂಕರ ಶಂಕರ. ಬಂತ ಬಡತನ
ಓಹೋ.
ಗೌಡ ಏನ ಮೆರದ ಬಡವರಿಗೆ ಹಿಡಲೆಲ್ಲ ಕೋನ. ಏನ ಮೆರದ ಗೌಡ ಏನ ಮೆರದ ಬಡವರಿಗೆ ಹಿಡಲಿಲ್ಲ ಕೋನ.
ಮನೆ ಕಟ್ಟಿದ ಎತ್ರ ಪದ ಹಾಡಿದ್ರ ಗುಬ್ಬು ಮಿಕ್ಳ್ಯಾಗ ಒಣಕ್ ಹೊಡೆದಂಗ ಅದಕ್ಕೆ ಒಣಕಿ.
ಗುದ್ದಿ ಮುಕ್ಕಳೆ ಒಣಗಿ ಹೋಗಿಬಾರ್ದು, ಗುದ್ದಿ ನಾನು ಬಿಟ್ಟಿರಬಾರ್ದು.
ಹಂಗ ಹಾಡ್ಬೇಕು.
ಹೊತ್ತು ಹಂಡುತನ ತೊರವಿ ಸರಸ್ವತಿ ಅಫಜಲ್ಪುರ್ ಪಿಂಟು ಮಾಸ್ತರ್ ಏನ್ ಹಾಡಿದ್ರು?
ಹೌದು, ನಾಳೆಗೆ ಹೇಳ್ಕೊತ ಹೋಗ್ಬೇಕು, ಊರಿಗೆ ಹೋಗುತ್ತಾನ.
ಸರಸ್ವತಿ ಬಾಯಿ, ನೀ ಎಲ್ಲರ ಬಂದು ಅಮಾಗ ಸಿದ್ಧ ಅನ್ಕೋತಿತ್ತಿ.
ಇಲ್ಲಿ ನಡೆಯಲ್ಲ.
ಕೆಲಸ ಅಂಡಲ ಬಾಯಿ.
ಜಿಗ ಜಿಗದ ಬೀಳ್ಬೇಕಿಲ್ಲ ಏಟ.
ಏನು ಮಾತಾಡ್ಬೇಕು, ಏನ್ ಹಾಡ್ಬೇಕು? ಏ ಅಪ್ಪ,
ನೀ ಚಪ್ಪಲಿ ಚಂದ ಇಡುವಪ್ಪ.
ಏನು ಮಾತಾಡ್ಬೇಕು, ಏನ್ ಹಾಡ್ಬೇಕು? ಇವತ್ತ ಮುಮ್ಮೆಟ್ಟಿ ಗುಡ್ಡದೊಳಗ ಏಕ್ ಮಾರ್
ಗುಣ ಕಡೆಗೆ ಒಂದೇ ಅಟ್ಟಿ ಹೊಡೆದ್ರ ಆ ಕಡೆ ಹೋಗಿರ್ಬೇಕು ಪಾಕಿಸ್ತಾನಕ್ಕ.
ನಾ ಎಲ್ಲ ಅನ್ಸ್ತದಿಲ್ಲ ಇವ್ರಿಗೆ. ನಮ್ಮ ಅತ್ತೊಂದು ಬಂದ್ ಕೂತಾರಪ್ಪ.
ಎಲ್ಲೇ ಅತ್ತಿ?
ನೋಡಿ, ಇಲ್ಲಿ ಅದಾರಲ್ಲ.
ಹಾ, ಇರ್ಲಿ, ಅವರು ಬಂದಾರ, ಇರ್ಲಿ.
ಇಲ್ಲ, ಅತ್ತಿ ಬಲ್ಯಕ್ ಬಂಗಾರ ಅಂತ ಗುಣ ಅದಾವ.
ಏ ಅತ್ತಿ ಒಳ್ಳೆ ಅಕ್ಕಿ.
ಅತ್ತಿ ಬಲ್ಯಕ್ ಬಂಗಾರ ಅಂತ ಗುಣ ಅದಾವ ಖರೆ. ಮನ್ಯಾಗ ಮಾಮನ ಜೋಡಿ ಜರ ಜಗಳ ತೆಗಿತಂದ್ರೆ ಸಿಟ್ಟಿಗೆ ಬರ್ತದ.
ಇರ್ಲಿ ಇರ್ಲಿ.
ಆ?
ಮಾವ ಬಿ ಜರಗಡ ಅವನು.
ಹಾ, ಇರ್ಲಿ, ಬಾರಿ ಬಂಗಾರ ಗುಣದ ಅಕ್ಕ ಬಂದಾಳ ಇವತ್ತ.
ಹೌದ್ ಹೌದ್ ಹೌದ್.
ಅದು ತಮ್ಮನ ಮತ್ತು ತಂಗಿ ಮೇಳನ್ನು ಕಾರ್ಯಕ್ರಮ ಆಲಿಸ್ತಾಳ.
ಹೌದು. ಏ ಬಹಳ ಚಂದ ಆಲಿಸ್ತಾರಿಪ್ಪ.
ಹೌದು, ನಮ್ಮ ಅತ್ತಿ ಆಲಿಸ್ತಾ ಅಂತಕ್ಕಂಥ ಮಾತು ಕೇಳ.
ಹೇಳಿಪ್ಪ. ಹಾ ಹಾ.
ಮನೆ ಕಟ್ಟಿದ ಎತ್ರ, ಮ್ಯಾಲ ತಗಸಿದ ಚಿತ್ರ, ನೋಡಾಕ ಹದನರ್ವಂಕಾಣ. ಮನೆ ಮುಂದೆ ಕಟ್ಟಿದ ಎತ್ತ, ಹೊಳಿದಂಗ ಮುತ್ತ, ಬೆಳ್ಳಕ್ಕೆ ಹೊಂತ ಬಿಳಿ ಬಣ್ಣ.
ಹೌದಾ?
ಆ ಮನಿಯಾಗ ಯಪ್ಪ ಮನಿಯಾಗ ಯವ್ವ ಮನಿಯಾಗ ತೂಗುವ ಮಂಚ, ಆ ನಡೆದವರಿಗೆ
ಹಿಡಿದ ಹುಚ್ಚ.
ಆ ಮನಿಯಾಗ ತೂಗುವ ಮಂಚ, ಎಲ್ಲರಿಗೂ ನೋಡಿದವರಿಗೆ ಹಿಡಿಬೇಕು ಹುಚ್ಚ. ಏನು ಮೆರದ ಗೌಡ, ಏನು ಮೆರದ, ಬಡವರಿಗೆ ಹಿಡಿಲಿಲ್ಲೋ ಕೋನ. ಏನು ಮೆರದ ಗೌಡ, ಏನು ಮೆರದ, ಬಡವರಿಗೆ ಹಿಡಿಲಿಲ್ಲೋ ಕೋನ.
ಬೆಟ್ಟ ಶಂಕರ ಬಂತು ಕರಾಕ, ಬೆಟ್ಟ ಶಂಕರ ಬೈಗೊಂಡಲು ಬಂತು ಬಡತನ. ಏನು ಮರದ ಗೌಡ, ಏನು ಮರದ, ಬಡವರಿಗೆ ಹೆಡಲಿಲ್ಲ ಕೋನ. ಏನು ಮರದ ಗೌಡ, ಏನು ಮರದ, ಬಡವರಿಗೆ ಹೆಡಲಿಲ್ಲ ಕೋನ.
ಗಳಿಸಿದ ರೊಕ್ಕ,
ಗಳಿಸಿದ
ನೀವ್ ಎಲ್ಲರ ಆ ನಮ್ಮ ಲಕ್ಷ್ಮಣ ಮಾಸ್ತರ್ ಮಾತಾಡೋ ಟೈಮ್ದಾಗ ಓಡ್ ಬಂದು ಪೂಜಾರಿ ಸೊಡ್ಡ ಹೊಡಿತ್ ನೋಡ್ರಿಲ್ರಿ ನೀವು.
ನೋಡ್ರಿ ಹೆಂಗ್ ಕೂತಾರ, ಸರ್ಕಾರ ದವಾಖಾನೆ ಅಡ್ಮಿಟ್ ಮಾಡ್ದಂಗ ಇದು ಇವ್ರಿಗೆ.
ಇದು ಏನು ಅರ್ಬಿ ಹಾಕ್ಬಿಡೋದು ಪೂಜಾರಿ, ಇದಕ್ಕೆ ಏನ್ ನಂಬೇಡ್ರಿ ನೀವು.
ಹಾ ಹಾ.
ಈ ಇನ್ನೊಂದ್ ಜರ ಅಚ್ಚ ಕಡೆ ಒಂದ್ ಜರ ಡಿಮ್ ಬಿದ್ದ ತಿಳ್ಕೊರಿ, ನನ್ನ ಕಡೆ ಬರ್ತಾನೆ ಹಾರಿ ಅವ್ರಿಗೆ ಸೊಡ್ಡ ಹೊಡ್ಯಾವ.
ಹ್ಮ್. ಸರ್ ಸರ್ ಹೆಂಗ್ ಮುತ್ಯ ಹಂಗ ಹದ್ರಿ ಬಿಟ್ಟು ಹೊಂಟಾಗೇನ್ರಿ ಮುತ್ಯ.
ಅದ್ರಿಗೆ ಬಿಟ್ಟು ಹೊತ್ತಿಗೆ ಏನ್ ಮಾಡ್ಬೇಕು?
ಅಲ್ಲಿ ಹೇಳಣ್ಣ ಅದು ಮತ್ತ ಅಲ್ಲೇ ಒಯ್ಯದವ್ರಿಗೆ.
ಹಿಂಗತಿ ಕೇಳ.
ಹೇಳ್ರಿಪ್ಪ.
ಏ ಗಳಿಸಿದ ರೊಕ್ಕ ಬಾಳ ಬಂದಿತ ಸೊಕ್ಕ, ತೊಯ್ಗೊಂಡ ಘರವಿಲೆ ಮೆರದಾನ. ಪುಕ್ಕಟ ಕೆಲಸ ಅವನಲ್ಲಿ ಮಾಡ್ಬೇಕ್ರಿ ದಿವಸ, ಬಡವರಿಗೆ ಕಿಸಿತಿದ್ದೋ ಕಣ್ಣ. ಆ ನೋಡುತ್ತಿದ್ದ ನೋಡುತ್ತಿದ್ದ ಮ್ಯಾಳಿಗೆಯೇರಿ ತನ್ನ ಕೊಂಬಿಗೆ ಎಡಗೈ ಊರಿ. ಆ ನೋಡುತ್ತಿದ್ದ ಮ್ಯಾಳಿಗೆಯೇರಿ ತನ್ನ ಕೊಂಬಿಗೆ ಎಡಗೈ ಊರಿ. ಏನ ಕುಣತ ನಿಂದು, ಏನ ಕುಣತ ನಿನ್ನ ಮೈಯಾಗ ಅದವಿಲ್ಲ ಎನ್ನುವ. ಮಿಂಚು ಮಿಂಚಿನಾಯಿ ಮೇಡಿ ಹೊತ್ತ ಬರ ಮಂದಿಗೆ ತೋರ್ಸಾತಿ ನಿನ್ನ ಚಲುವ.
ಬಿಟ್ಟು ಸಾಕರ, ಬಿಟ್ಟು ಸಾಕರ, ಬಿಟ್ಟು ಸಾಕರ, ಬಡವರಿಗೆ ಬಿಟ್ಟು ಬಡತನ. ಏನು ಮೆರದ ಗೌಡ, ಏನು ಮೆರದ, ಬಡವರಿಗೆ ಹೊಡಲಿಲ್ಲ ಕೋನ. ಏನು ಮೆರದ ಗೌಡ, ಏನು ಮೆರದ, ಬಡವರಿಗೆ ಹೊಡಲಿಲ್ಲ ಕೋನ.
ಗಳಿಸಿದ ರೊಕ್ಕ ಎದಿ ಜಲ್ ಅಂದಿರ್ಬೇಕು, ಪದ ಹಿಡಿದ್ರೆ ಜಲ್ಲ.
ಮುತ್ಯ ಮುತ್ಯ ಮುಗ್ದಾಣಿ ರಂಗ್ಯ.
ಅದೇನ ಅಂತಾರಲ್ಲ, ಹಂಗಾಗಬಾರ್ದು. ಕೇಳು.
ಹೇಳ್ರಿಪ್ಪ.
ಏ ಗಳಿಸಿದ ರೊಕ್ಕ ಬಾಳ ಬಂದಿತ ದೊಯ್ಗೊಂಡ ಗುರುವಿನ ಮೆರದಾನ.
ಸೊಕ್ಕ,
ಪುಕ್ಕಟ ಕೆಲಸ ಅವನ ಬಲಿ ಮಾಡ್ಬೇಕು ದಿವಸ, ಬಡವರಿಗೆ ಕಿಸಿತಿದ್ದೋ ಕಣ್ಣ. ಆ ನೋಡುತ್ತಿದ್ದ, ಏನ್ ನೋಡುತ್ತಿದ್ದ, ಆ ನೋಡುತ್ತಿದ್ದ ಮ್ಯಾಳಿಗೆ ಏರಿ ತನ್ನ ಕೊಂಬಿಗೆ ಎಡಗೈ ಊರಿ. ಆ ನೋಡುತ್ತಿದ್ದ ಮ್ಯಾಳಿಗೆ ಏರಿ ತನ್ನ ಕೊಂಬಿಗೆ ಎಡಗೈ ಏನು ಮೆರದ ಗೌಡ ಏನು ಬಡವರಿಗೆ ಹಿಡಲಿಲ್ಲ ಕೂನ.
ಏನು ಮೆರದ
ಏನು ಮೆರದ ಗೌಡ ಏನು ಮೆರದ ಬಡವರಿಗೆ ಹಿಡಲಿಲ್ಲ
ಹಿಡಲಿಲ್ಲ ಘೋನ.
ಬಂತು ಕರಾಗ ಬಿಟ್ಟು ಶಂಕರ, ಬಂತು ಕರಾಗ ಬಿಟ್ಟು ಶಂಕರ, ಬೈಗೊಂಡ ಬಂತು ಬಡತನ.
ಏನು ಮೆರದ ಗೌಡ ಏನು ಮೆರದ ಬಡವರಿಗೆ ಹೆಡಲಿಲ್ಲ ಕೋನ. ಏನು ಮೆರದ ಗೌಡ ಏನು ಮೆರದ ಬಡವರಿಗೆ ಹೆಡಲಿಲ್ಲ ಕೋನ.
ಕಾಳಗನೂರ ಯಾವೂರ?
ವಾಣಗನೂರ.
ದಯವಿಟ್ಟು ನಮ್ಮ ಅಣ್ಣ ತಮ್ಮಂದಿಯವರು ಬಳಗದವರು, ನಮ್ಮ ಅಪ್ಪನ ಬಳಗದವರು, ಇದು ಮಾಯಕನೇ ನಿಮ್ಮ ಪಾದತೆ ತಿಳ್ಕೊತೀನಿ.
ಹಾ, ಹೌದು ಹೌದು,
ನೀವು ಎಲ್ಲಿತ್ರಿ ಅಲ್ಲೇ ಕುಂಡ್ರಿ ಅಣ್ಣ. ಯಾಕೆ ನನಗೆ ಸಂಕಟ ಆಲಗತ್ತದ,
ನೀವು ಕುಂಡ್ರಿ ಅಪ್ಪ, ಇನ್ನು ಮುಂದೆ ಅದು ಬೀರ್ ದೇವ್ರ ಅಂಟೇರುದಿಲ್ಲ.
ನನಕಿಂತ ಕಷ್ಟ ನಮ್ಮ ಅತ್ತಿಗೆ ಆಲಗತ್ತದ.
ಹಾ ಹಾ ಹಾ, ಇರ್ಲಿ ಇರ್ಲಿ ಇರ್ಲಿ.
ಮೊದಲ ಮಾಡಿದವ್ರು ಕುಂಡ್ರಸಣ ಆತರ ಅವ್ರ ಅತ್ತಿ, ಹೌದಲ್ಲ?
ಹಾ ಹಾ, ಹೌದು ಹೌದು ಹೌದು.
ಹ್ಯಾಂಗ ಕೇಳಲ್ಲಣ್ಣ, ಕ್ವಾಣಗ ನೂರ ಆಗ್ಯದ ಹೆಸರ ಕರ್ನಾಟಕ ಮಹಾರಾಷ್ಟ್ರದೊಳಗ.
ಹ್ಯಾಂಗ ಗುರ್ಜಿ? ಹೌದಾ? ಹೌದು ಹೌದು ಹೌದು.
ಏನು ಕರ್ನಾಟಕ ಮಹಾರಾಷ್ಟ್ರದೊಳಗ ಇವತ್ತಿನ ದಿವಸ ಜಮಖಂಡಿಯ ತಾಲೂಕಿನ ಕ್ವಾಣಗನೂರಪ್ಪ ಅಂತಂದ್ರೆ ಎಲ್ಲಾ ಕಡೆಗೆ ಪ್ರಸಿದ್ಧಿ ಇದ್ದಿರ್ತಕ್ಕಂಥ ಊರ.
ಹಾ, ಹೌದು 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 ಹೌದು.
ಡಂಕನಾಡ ದೈಗೊಂಡ ಗೌಡಗ ಬಡತಾನನು ಬಂದಿತ್ತು, ಹೊಳ್ಳಿ ಸಿರಿತಾನ ಕೊಟ್ಟ ಯಾರು?
ಯಾರಿಪ್ಪ?
ನನ್ನಪ್ಪ ಕ್ವಾಣಗನೂರು ಕರೆಸಿದ್ದ.
ಹೌದು ಹೌದು
ಕ್ವಾಣಗನೂರು ಕರೆಸಿದ್ದನ್ನು ಬರ್ತಕ್ಕಂಥ ಭಕ್ತಾದಿಗಳಿಗೆ ಅದೇ ದೈಗೊಂಡ ಗೌಡ ಉಣ್ಣುವಂತ ಅನ್ನ ಕಾಲಿಲೆ ಒದ್ದ.
ಹೌದು. ಏನ್ ಮಾಡ್ಬೇಕ್ರಿ?
ಅದೇ ದೈಗೊಂಡ ಗೌಡಗ ಅವತ್ತ ಸಿರಿತಾನು ಕಳೆದವ ಅದೇ ಕ್ವಾಣಗನೂರು ಕರೆಸಿದ್ದ, ಹೌದಲ್ಲ?
ಹೌದು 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 ಹೌದಲ್ಲ?
ಅದಕ್ಕ ಆ ಕ್ವಾಣಗನೂರು ಕರೆಸಿದ್ದ ಹೆಂಗಿದ್ದ, ಆ ಕರೆಸಿದ್ದ ಕಾಡುವಂತ ಡಂಕನಾಡ ದೈಗೊಂಡ ಗೌಡ ಹೆಂಗಿದ್ದ, ಮಾಳಪ್ಪಗೆ ಎಷ್ಟು ಕಷ್ಟ ಕೊಟ್ಟ, ಏನೇನು ಮಾಡ್ದಂತಕ್ಕಂಥ ಮಾತ ಈ ಕ್ಯಾಲಿ ಒಳಗೆ ಹಾಡುತ್ತ ಏನು.
ಹೌದು. ಹೆಂಗ್ರಿಪ್ಪ? ಹೆಂಗಿದ್ದ? ಹೌದು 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 ಹೌದು. ಹಾ, ಈಗ ಬರ್ತದ. ಹೌದು.
ಅದಕ್ಕ ಮುಂದಿನ ಸಂದಿಗೆ ಹೊಸ ದಾಟಿ ಯಾವುದು?
ಹಾ, ಯಾವದ್ರಿಪ್ಪ ಹೊಸ ದಾಟಿ? ಯಾವದ್ರಿ?
ಮಾವನ ಮಗಳಂತ ಮನಸಾರೆ ಲವ್ ಮಾಡಿ ನಿನ್ನ ಕೇಳಕ್ ನಮ್ಮವ್ವನ ನಿನ್ನ ಮನೆ ಕಳಸೇನ.
ಮಗಳಂತ ಲವ್ ಮಾಡಿ ನಮ್ಮವ್ವನ ಕಳ್ಸೇನ.
ಆ ದೊಡ್ಡ ಮನೆಗೆ ಕೊಟ್ಟಾನಂತ ನಮ್ಮವ್ವನ ಹೊಳೆ ಕಳಸ್ಯಾನ, ನನ್ನ ಮನೆಗೆ ಕೊಟ್ಟಿದ್ರ ನಾಯನ
ನಾ ಏನು ಕೊಲ್ತಿದ್ದೇನ ನಿನ್ನ?
ಏ ನಿಮ್ಮ ಅಪ್ಪಾಗ ನಾ ಬಡವ ಅನಿಸಿನೇನ, ಈಗ ಬಂದ ನೋಡ ನನ್ನ ಮುಂದ ನಿನ್ನ ಗಂಡ ಬಡ.
ಬಡವನಿಸಿನೇನ ಈಗ ಬಂದ ನೋಡ ನಿನ್ನ ಮುಂದೆ ನಿನ್ನ ಗಂಡ ಬಡವನ.
2 ವರ್ಷದಾಗ ನಿನ್ನ ಮನಿತನ ನಿಮ್ಮಪ್ಪ ರೊಕ್ಕ ಕುಡಿತಾನ, ರೊಕ್ಕ ಕೇಳಿದ್ರ ಮರಿ ಮರಿ ಕೊಡ್ತಿದನ.
ಹೇಳಿದ್ರ ಚಿನ್ನ ಕೊಡ್ತಿದನ ಏನಿಲ್ಲವನ.
ಏಯ್, ಯಾಕತ್ ಕೇಳಿದ್ರ ಜಾನಪದಗಳನ್ನ ಈಗ ಊಟದಾಗ ಉಪ್ಪಿನಕಾಯಿ ಇದ್ದಂಗ.
ಯಾಕಪ್ಪ ಹೇಗಿರ್ತಾರಿಪ್ಪ,
ಕುರಕುರುಬ ರೇವಣಸಿದ್ದ ಮನಗುಳಿ ಅವ್ರು.
ಹಾ, ಈ ಕ್ಯಾಲಿ ಮುಗಿನ ಹೇಳ್ತೀನಿ ನಾನು, ಕೇಳು.
ಹಿಂಗೆ ನಡೀತಾವ ಜಾನಪದ ಬೇನ್ ಬೇಕು. ಹಾ, ಹೇಳ್ತಾ ಹೇಳ್ತಾ ಹೇಳ್ರಿಪ್ಪ. ಹಾ,
ಏ ಕೋಣಗನೂರ ಯಪ್ಪ ಆಗ್ಯದ ಹೆಸರ, ಅಲ್ಲೇ ನೆಲದಾನ ಬೀರಣ್ಣ. ಕೆರೆ ಪರಸೆಯ ಜನ ಅಲ್ಲಿಗೆ ಹೋಗುತ್ತಿದ್ದ ಧೀನ, ಮಾಡೋದಕ್ಕ ಸಿದ್ಧನ ದರ್ಶನ.
ಹೌದಾ?
ಆ ನೋಡ್ಯಾರ ಯಪ್ಪ ನೋಡ್ಯಾರ ಕಾಕ ನೋಡ್ಯಾರ ಗೌಡನ ತ್ವಾಟ, ಎಲ್ಲರೂ ಮಾಡಬೇಕು ಅಂದರ ಊಟ. ನೋಡ್ಯಾರ ಗೌಡನ ತ್ವಾಟ, ಎಲ್ಲರೂ ಮಾಡಬೇಕು ಅಂದರ ಊಟ. ಏನು ಮೆರದ ಗೌಡ ಏನು ಮೆರದ, ಬಡವರಿಗೆ ಹಿಡಿಲಿಲ್ಲ
ಗೋನ.
ಏನು ಮೆರದ ಗೌಡ ಏನು ಮೆರದ,
ಬಡವರಿಗೆ ಹಿಡಲಿಲ್ಲ ಫೋನ.
ಏ ಬೆಟ್ಟ ಅಂಕರ ಬೆಟ್ಟ ಶಂಕರ ಬಂತು ಅಂಕರ ಬೆಟ್ಟ ಶಂಕರ, ದೈಗೊಂಡಲ್ ಬಂತ ಬಡತನ. ಏನು ಮೆರದ ಗೌಡ ಏನು ಮೆರದ, ಬಡವರಿಗೆ ಹೆಡಲೆಲ್ಲ ಕೋಲ. ಏನು ಮೆರದ ಗೌಡ ಏನು ಮೆರದ, ಬಡವರಿಗೆ ಹೆಡಲೆಲ್ಲ ಕೋಲ. ಕೋಣಗನೂರ ಆಗ್ಯದ ಹೆಸರ, ಅಲ್ಲಿ ನೆಲದಾನ ಬೀರಣ್ಣ.
ಹೌದಾ?
ಪರಸೆಯ ಜನ ಅಲ್ಲಿಗೆ ಹೋಗ್ತಿದ್ದ ಮಾಡುದಕ್ಕ ಸಿದ್ಧನ ದರ್ಶನ.
ಧೀನ
ನೋಡ್ಯಾರ ಯಪ್ಪ ನೋಡ್ಯಾರ ಗೌಡನ ತ್ವಾಟ, ಎಲ್ಲರ ಮಾಡಬೇಕು
ಹಿಡಿದ ಹುಚ್ಚ.
ನೋಡ್ಯಾರ ಗೌಡನ ತ್ವಾಟ, ಎಲ್ಲರ ಮಾಡಬೇಕು
ಅಂದರ ಊಟ.
ಏನ ಕುಣತ ಹುಡುಗಿ ಏನ ನಿನ್ನ ಮೈಯಾಗ ಅದವಿಲ್ಲ ಎನ್ನುವ ಮಿಂಚು ಮಿಂಚಿನ
ಕುಣತ ನೀಡಿ ತೊಟ್ಟ ಬರ ಮಂದಿಗೆ ತೋರ್ಸಾತಿ ನಿನ್ನ ಚಲುವ.
ಬಂತು ಅಂಕರ, ಬಿಟ್ಟು ಶಂಕರ, ಬೈಗೊಂಡ ಬಂತ ಬಡತಾನ. ಏನು ಮೆರದ ಗೌಡ, ಏನು ಮೆರದ, ಬಡವರಿಗೆ ಹೆಡಲೆಲ್ಲ ಕೋಲ. ಏನು ಮೆರದ ಗೌಡ, ಏನು ಮೆರದ, ಬಡವರಿಗೆ ಹೆಡಲೆಲ್ಲ ಕೋಲ.
ದೈಗೊಂಡ ಗೌಡ ಯಪ್ಪ ಬಂದನ ಸರಿತ ಗೌಡನ ಶಿರಿತಾನ.
ಗೌಡ ಸರಿ ಗಮ ಪದ ನಿಸ ನಿಸ ಗಮ ಪದ ನಿಸ ಸರಿ ಗಮ ಪದ.
ಚದ್ದದ ಅನ್ನ ಎಲ್ಲ ಕಲತದ ಮಣ್ಣ ದೈಗೊಂಡ ಕಾಲಾಗ ತುಳದಾನ. ಕೆಳ ಭಕ್ತರು ಯವ ಭಕ್ತರ, ಕೆಳ ಭಕ್ತರ
ಕೊಟ್ಟರ ಶ್ರಾಪ.
ಅದೇ ದೈಗೊಂಡ
ತುಂಬಿದ ಪಾಪ.
ಭಕ್ತರು
ಕೊಟ್ಟರ ಶ್ರಾಪ.
ಅಲ್ಲಿ ದೈಗೊಂಡ
ತುಂಬಿದ ಪಾಪ.
ಏನು ಮೆರದ ಗೌಡ, ಏನು ಮೆರದ,
ಬಡವರಿಗೆ ಹಿಡಲಿಲ್ಲ ಕೋಲ.
ಏನು ಮೆರದ
ಗೌಡ, ಏನು ನೆರದ, ಬಡವರಿಗೆ ಹಿಡಲಿಲ್ಲ ಕೋಲ. ಬಂತು ಅಂಕರ, ಬೆಟ್ಟು ಶಂಕರ, ಬಂತು ಅಂಕರ, ಬೆಟ್ಟು ಶಂಕರ, ಬೈಗೊಂಡ ಬಂತ ಬಡತಾನ. ಏನು ಮೆರದ ಗೌಡ, ಏನು ಮೆರದ, ಬಡವರಿಗೆ ಹೆಡಲಿಲ್ಲ ಕೋಲ. ಏನು ಮೆರದ ಗೌಡ, ಏನು ಮೆರದ, ಬಡವರಿಗೆ ಹೆಡಲಿಲ್ಲ ಕೋಲ.
ಕೆಟ್ಟಗಳಿಗೆ ಅವನಿಗೆ ಬಂದ ತವರಿಗೆ ಸರಿತೋ ಯಪ್ಪ ಸರಿತೋ ಗೌಡನ ಶಿರಿತಾನ.
ಹೌದಾ?
16 ಎತ್ತ ಮನೆ ಮುಂದೆ ಹೋಗ್ಯವ ಸತ್ತ, ಸರಿತೋ ಗೌಡನ ಶಿರಿತಾನ.
ಹೌದಾ?
ದೇವಾರ ಯಪ್ಪ ದೇವಾರ ಕೊಟ್ಟನ ಶ್ರಾಪ, ಅಲ್ಲಿ ಬೀರಪ್ಪಗ ಬೇರ್ತನ ಭಿಕ್ಷ.
ದೇವಾರ ಕೊಟ್ಟನ ಶ್ರಾಪ,
ಅಲ್ಲಿ
ಬೀರಪ್ಪಗೆ ಬೇರ್ತನ ಭಿಕ್ಷ.
ಏನ ಮೆರದ ಗೌಡ, ಏನ ಮೆರದ,
ಬಡವರಿಗೆ ಹಿಡಲಿಲ್ಲ ಕೋನ.
ಏನ ಮೆರದ
ಗೌಡ, ಏನು ನೆರದ, ಬಡವರಿಗೆ ಹಿಡಲಿಲ್ಲ ಕೋನ. ಬಂತು ಅಂಕರ, ಬೆಟ್ಟು ಶಂಕರ, ಬಂತು ಅಂಕರ, ಬೆಟ್ಟು ಶಂಕರ, ಬೈಗೊಂಡ ಬಂತ ಬಡತಾನ. ಏನು ಮೆರದ ಗೌಡ ಏನು ಮೆರದ, ಬಡವರಿಗೆ ಹೆಡಲೆಲ್ಲ ಕೋನ. ಏನು ಮೆರದ ಗೌಡ ಏನು ಮೆರದ, ಬಡವರಿಗೆ ಹೆಡಲೆಲ್ಲ ಕೋನ.
ಅಫಜಲಪುರ ಅಂದು ಆಗ್ಯದ ಹೆಸರ, ಎಡರಾಮಿ ಸಿದ್ಧ ನೆಲದಾನ. ಮತ್ತು ಹುಡುಗರ ಕೂಡಿ ಹಿಂಗ ಭಕ್ತಿ ಮಾಡಿ ಮಾಡತ್ತೇವ ನನ್ನಪ್ಪನ ಧ್ಯಾನ.
ಹೌದಾ?
ಏ ಮಂದ್ಯವಾಲ ಕೇಳ್ರಿ ಮಂದ್ಯವಾಲ ಎಲ್ಲುನ ಕ್ಯಾಲಿ, ಪಿಂಟು ಹಾಡಾವ
ಹೊಸ ಹೊಸ ಶೈಲಿ.
ಮಂದ್ಯವಾಲ ಎಲ್ಲುನ ಕ್ಯಾಲಿ, ಪಿಂಟು ಹಾಡಾವ ಹೊಸ ಹೊಸ ಶೈಲಿ. ಏನ ಮ್ಯಾರದ ಗೌಡ ಏನ
ಏನ ಮೆರದ, ಬಡವರಿಗೆ ಹಿಡಿಲಿಲ್ಲ ಕೋನ. ಏನ ಮೆರದ ಗೌಡ ಏನು ಮೆರದ, ಬಡವರಿಗೆ ಹಿಡಿಲಿಲ್ಲ ಕೋನ. ಬಂತು ಕರಾಕ ದೊಡ್ಡ ಶಂಕರ, ಬಂತು ಕರಾಕ ದೊಡ್ಡ ಶಂಕರ, ದೈಗೊಂಡ ಬಂತ ಬಡತಾನ. ಏನು ಮೆರದ ಗೌಡ ಏನು ಮೆರದ, ಬಡವರಿಗೆ ಹೊಡಲೆಲ್ಲ ಕೋನ. ಏನು ಮೆರದ ಗೌಡ ಏನು ಮೆರದ, ಬಡವರಿಗೆ ಹೊಡಲೆಲ್ಲ ಕೋನ.
ಅರಕೆರೆ ಊರ ಯಪ್ಪ ಆಗ್ಯದ ಹೆಸರ, ಅಮೋಘ ಸಿದ್ಧ ನೆಲದಾನ. ಹುಡುಗರ ಕೂಡಿ ಹಿಂಗ ಭಕ್ತಿ ಮಾಡಿ ಮಾಡತ್ತೇವ ನನ್ನಪ್ಪನ ಧ್ಯಾನ. ಏ ಮಂದ್ಯವಾಲ ಯಾರು ಹೇಳದ?
ಯಾನ್ರಿ?
ಇವತ್ತಿನ ದಿವಸ ಆ ಮಾತಿನ ಮದ್ದು ಮಾತಿನ ರಸನ ಅನ್ಸ್ಕೊಂಡಿರ್ತಕ್ಕಂಥ ಬಾಬಾನಗರದ ಲಕ್ಷ್ಮಣ ಸರ್.
ಹೌದು. ಯಾರಿಪ್ಪ? ಹರ.
ಇವತ್ತಿನ ದಿವಸ ಮಾತಿನ ಮಹಾಣಕ ಮಾತಿನ ಚತುರ.
ಹೌದು ಹೌದು.
ಗಬ್ಸವಳಗಿ ರೇವಣ ಸಿದ್ಧ ಮಹಾಸ್ತರ್ ಅವ್ರು ಇವತ್ತ ನನ್ನ ಮೇಳ್ನಾಗ ಅದಾರ.
ಹಾ.
ಅಚ್ಚ ಕಡೆ ಯಾರದಾರ?
ಯಾರು?
ನಮ್ಮ ತೊರ್ವಿಯ ರೇವಣ ಸಿದ್ಧ ಮಾಸ್ತರ್, ತೊರ್ವಿ ಸುರೇಶ್ ಮಾಸ್ತರ್.
ಹೌದು ಹೌದು ಹೌದು.
ನಮ್ಮ ಕೋಳೂರಿಗೆ ಅತ್ತಿ ಅವರು.
ಕಣಕನ. ಹಾ.
ಏ ಒಬ್ರು ಹೆಚ್ಚಿಗೆ ಆದ್ರಲ್ರಿ ನೀವು.
ಕಣಕಲ್ ಶಿವಣ್ಣ ಮಾಸ್ತರ್.
ಏ ಶಿವಣ್ಣ ಸರ್ ಬಂದಿಲ್ಲ ಅವರು.
ಏ ಬಂದಾರೆ ಅವರು, ಹಿಂಗೆ ಯಾಕ್ರಿ ನೀವು?
ಕೇಳೋ.
ಏ ಬಾಜರ್ಕ ಬಂದಾಳ ಕಡ ಬೇಡಿಕೆ, ಬಾಜರ್ಕ ಬಂದಾಳ ಕಡ ಬೇಡಿಕೆ, ಮಾರಕ ತಂದಾಳ
ಎಲ್ಲಿ ಅಡಕಿ.
ಬರಕೆ ಕುಂತಾಳ
ಉಳ್ಳಗಡಕೆ.
ನಡಬರಕೆ
ಕುಂತಾಳ ಉಳ್ಳಗಡಕೆ.
ಹೆಸರು ಹೇಳಿ ಹುಡುಕಿ ನಮಗಾಗೆ, ಹೆಸರು ಹೇಳಿ ಹುಡುಕಿ ನಮಗ
ಕಾಗಾಗೆ.
ಅರಕೇರಿ ಊರಾಗ ಸಿಕ್ಕು ಅಳವಾಕಿ, ಹಿಂಗೆ ಮಾಡಿ ಹಿಂದಿನೂರಾಗಳವಾಕಿ,
ಹಿಂಗೆ ಮಾಡಿ ಹಿಂದಿನೂರಗಳವಾಕಿ.
ಇವ್ ನಡೀತಾವ.
ಅತ್ತಿ, ನೀ ಏನ್ ನನ್ನ ಕಡೆ ನೋಡ್ಬೇಡ, ಇವನಿಗೆ ನೋಡು.
ನಮಗ ಅತ್ತಿಗೆ ನಮಗ ಏನಿಲ್ಲಪ್ಪ, ಅತ್ತಿ ಮಗಳು ಕೊಡ್ತಾಳ.
ಸರಸ್ವತಿ ಬಾಯಿಯವರು, ನಮ್ಮ ಕೊಳೂರ್ಗಿ ಸಿದ್ಧವತ್ತಿಯವರು. ಇವನಿಗೆ ಎಲ್ಲಿ ತೊಳಿಬೇಕಾಗ್ಯದ ಅಲ್ಲಿ ಮೈ ತೊಳಿರಿ.
ಏ ತೊಳಿರಿ.
ಯಾಕ ನಾ ಇವನ್ ಬೇರೆ ಹತ್ತಂಗಿಲ್ಲ, ಹೌದಲ್ಲ?
ಹೌದೌದು.
ಕೇಳು.
ಹೇಳ್ರಿಪ್ಪ.
ಏ ಅರಕೇರಿ ಊರ, ಯಪ್ಪಾಗದ ಹೆಸರ, ಅಮ್ಮಾಗ ಸಿದ್ಧ ನೆಲದಾನ. ಹುಡುಗರು ಕೂಡಿ ಹಿಂಗ ಭಕ್ತಿ ಮಾಡಿ ಮಾಡತೇವ ನನ್ನಪ್ಪನ ಧ್ಯಾನ. ಮಂದೇವಾಲ, ಮಂದೇವಾಲ, ಮಂದೇವಾಲ ಎಲ್ಲನ ಕ್ಯಾಲಿ, ಪಿಂಟು ಹಾಡವ ಹೊಸ ಹೊಸ ಶೈಲಿ. ಮಂದೇವಾಲ
ಎಲ್ಲನ ಕ್ಯಾಲಿ,
ಪಿಂಟು ಹಾಡವ ಹೊಸ ಹೊಸ ಶೈಲಿ. ಏನ ಕುಣತ
ಹುಡುಗಿದ ಏನ ಕುಣತ ನಿನ್ನ ಮೈಯಾಗ ಅದವಿಲ್ಲ ಎಲುವ.
ಮಿಂಚು ಮಿಂಚಿನ
ಮಿಡಿ ಒಟ್ಟ ಬರ ಮಂದಿಗೆ ತೋರ್ಸಾತಿ ನಿನ್ನ ಚಲುವ.
ಏ ಬಂಟ ಬೆಟ್ಟ ಶಂಕರ, ಬಂಟ ಬೆಟ್ಟ ಶಂಕರ, ದೈಗೊಂಡ ಬಂತ ಬಡತಾನ. ಏನು ಕೊಡದ, ಏನು ಮೆರದ, ಬಡವರಿಗೆ ಹೆಡಲಿಲ್ಲ ಕೋನ. ಏನು ಮೆರದ ಗೌಡ, ಏನು ಮೆರದ, ಬಡವರಿಗೆ ಹೆಡಲಿಲ್ಲ ಕೋನ.